ನಾವು 100ಕ್ಕೆ 100 ಮತ್ತೆ ಗೆದ್ದು ಬರ್ತೀವಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ. ಅಧ್ಯಕ್ಷರೇ, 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 ನಾನು ಸಿದ್ದರಾಮಯ್ಯನವರು ಎಷ್ಟು ಸರಿ ಎಲೆಕ್ಟ್ ಆಗವರು
ಈಗ ಬೈ ಎಲೆಕ್ಷನ್ ಅಲ್ಲೂ ಕೂಡ ಹಿಂಗೆ ಹೇಳಿದ್ರಿ, ಏನಾಯ್ತು ಬೈ ಎಲೆಕ್ಷನ್ ಅಲ್ಲಿ?
ನೀವ್ಯಾಕೆ ಮಾತಾಡ ವಿಶ್ವನಾಥ್ ಮುನಿರಾಜ್,
ಏನಾಯ್ತಪ್ಪ ಚನ್ನಪಟ್ಟಣದಲ್ಲಿ ಏನಾಯ್ತು?
ಸರ್?
ಶಿಗ್ಗಾವಿನಲ್ಲಿ ಏನಾಯ್ತು?
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದೇ ನಿಮಿಷ ತಾಳಪ್ಪ.
ಹೌದು, ಈಗಲೂ ಏ ಇರಪ್ಪ, ನೀನು ನಮ್ ಜೊತೆನಲ್ಲೇ ಇದ್ದವನು, ಟಿಕೆಟ್ ಕೊಟ್ಟ ಇಲ್ಲಿಂದ ಅಲ್ಗೊಂಟಾಗಿದೀಯ ನೀನು, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಇರ ಬಸವರಾಜ್. ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು, ನಾನು ಅವ್ರನ್ನ ಬಹಳಷ್ಟು ಬಾರಿ ಅವ್ರು ಎಲೆಕ್ಟ್ ಆದಾಗ ನಾನು ಎಲೆಕ್ಟ್ ಆಗಿ ಬಂದಿದ್ದೀನಿ. ಅವ್ರು ಇದೇ ಅಧಿವೇಶನದಲ್ಲಿ ಬಂದಾಗ 2000 ಇದ್ರಲ್ಲ, 2014ರಿಂದ 17 18ರವರೆಗೂ ಇದ್ರಲ್ಲ, ಏ ಬರ್ಕಳಪ್ಪ ಅಶೋಕ, ನಾನೇ ಪರ್ಮನೆಂಟು ಇನ್ನ 5 ವರ್ಷ ಅಂದ್ರು, ಕಾಣೆ ಆಗೋಟ್ರು. ಕಾಣೆಯಂತೆ ಮಾಯವಾದನೋ ನಮ್ಮ ಶಿವ ಅಂತೇಳಿ ಕಾಣೆ ಆಗೋದ್ರು. ಇವಾಗ ಮತ್ತೆ ಹೇಳ್ತಾವ್ರೆ ನಾನ್ ಬರ್ತೀನಿ ಅಂತ. ಅದೇ ಎಲ್ಲಾರು ಬಂದವರೆಲ್ಲ ಹೇಳವ್ರೆ, ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ.
ಈಗ ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ
ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ನಾನ್ ಒಂದೇ ನಿಮಿಷ ಮುಖ್ಯಮಂತ್ರಿಗಳು
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ, ನನ್ಗೆ ತಾಳಪ್ಪ ಒಂದೇ ನಿಮಿಷ ಸರ್, ನಮ್ಗೆ ಅವರು ಇನ್ನ 5 ವರ್ಷ ಪೂರೈಸ್ಲಿ ಅಂತಾನೆ ನಾವು ಬಯಸ್ತೀರಿ.
ಗೋಪಾಲಕೃಷ್ಣ ಅವ್ರೆ, ಬೇಲೂರ್. ಈಗ ಅಲ್ಲ, ಒಂದ್ ಸೆಕೆಂಡ್.
ನವೆಂಬರ್ ಓಡೋಬಿಟ್ರೆ ಕಷ್ಟ ನಮ್ಗೆ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ,
5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ. ನಾನು ಹೇಳುವಂಥದ್ದು ನೆಕ್ಸ್ಟ್ ಬಂದಂತ ಸರ್ಕಾರ,
ನಾನೇ ಇರ್ತೀನಿ.
ನೆಕ್ಸ್ಟ್ ಬಂದಂತ ಸರ್ಕಾರ, ನೀವ ಏನಪ್ಪ, ನೀನ್ ಈ ಕಡೆ ಬಾಪ, ಅವ್ರ ಕರಿಯಲ್ಲಿ ನೀ ಈ ಕಡೆ ಬಾಣ.
ಮಾತಾಡ್ತಾ ಇದ್ದಾನ.
ನೋಡಿ, ಒಂದು ಸರಿ ನೀವು ದಾರಿ ತಪ್ಪಿದ್ರೆ, ಮಹಾಭಾರತದಲ್ಲಿ ನೀವು ನೋಡಿದ್ದೀರ, ಮಹಾಭಾರತದಲ್ಲಿ ಭೀಷ್ಮ ಮೊದಲು ರಾಜ ಆಗ್ಬೇಕಾಯ್ತು, ತಪ್ಪೋಯ್ತು, ಆಮೇಲೆ ಎಲ್ಲ ತಪ್ಪಿತು. ಈಗ ಇವರು ಅತಂತ್ರದ ದಾರಿ ಇಕ್ಕಿದ್ದಾರೆ, ಕವಲು ದಾರಿಗೆ ಇಕ್ಕಿದ್ದಾರೆ. ನಾಳೆ ಇನ್ನೊಂದು ಸರ್ಕಾರ ಬಂದಾಗ ನಿಮ್ಮ ಆಶಯ ಸಮಿತಿ ಇದೆ, ಅಂಬೇಡ್ಕರ್ ಸಮಿತಿ ಇದೆ, ಲ್ಯಾಂಡ್ ಗವರ್ನೆನ್ಸ್ ಸಮಿತಿ ಇದೆ. ಆ ಸರ್ಕಾರದವ್ರು ಏನ್ ಮಾಡ್ತಾರೆ ಅಂದ್ರೆ, ಇದೆಲ್ಲ ಹೆಂಗ್ ನಡೀತಾ ಇದೆ, ಸರಿಯಾಗಿ ನಡೀತಾ ಇದೆಯಾ ಅಂತ ಅದ್ರ ಮೇಲೆ ಒಂದು ಸಮಿತಿ ಮಾಡಿ ಕೂತಿರ್ಸ್ತಾರೆ. MLA ಕತೆ ಏನು? ಮಾಡಲ್ಲ ಅಂತ ಏನು? ಮಾಡೇ ಮಾಡ್ಬೋದು, ಪ್ರಾವಿಷನ್ ಇದೆ. ಅವಾಗ MLA ಏನ್ ಅವ್ರ ಕತೆ ಏನಾಗ್ತೈತೆ? ನೀವು ತಪ್ಪು ದಾರಿಗೆ ಎಳೆದ್ರೆ ಮುಂದೆ ನಿಮ್ಗೆ ರಿವರ್ಸ್ ಆಗುತ್ತೆ, ಇದು ಬರ್ದ್ ಮಾಡ್ಕೊಳ್ಳಿ. ನಮ್ಮ ಶಾಸಕರು ಅಂತ ನೋಡ್ಬೇಡಿ ಇವತ್ತು, ನಾಳೆ ನೀವೇ ಬಂದು ಇಲ್ಲಿ ಅಧಿವೇಶನದಲ್ಲಿ ಕೂತು ನಮ್ಗೆ ಹಿಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರಿ ಅಂದ್ರೆ ನಾವೇನ್ ಹೇಳ್ಬೇಕು ಅವಾಗ? ಯಾರನೇ ಇರ್ಲಿ ಅಧಿಕಾರದಾಗ, ನಾನಿರ್ಬೋದು ಇನ್ನೊಬ್ರು, ಇದು ಗ್ಯಾರಂಟಿ ಆಗೇ ಆಗ್ತೈತೆ. ನೀವು ಒಂದೇಟ್ ಹೊಡೆದ್ರೆ ಎದುರುಗಡೆ ಇರೋರು ಎರಡೇಟ್ ಹೊಡೆದೇ ಹೊಡಿತಾರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಶಾಸಕರ ಗೌರವದ ಪ್ರಶ್ನೆ ಇದು. ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿನೂ ಈ ತರದ ಬದಲಾವಣೆಯನ್ನ ತಂದಿರಲಿಲ್ಲ. ಅವರು ನನ್ಗನ್ಸ್ತತೆ ಮುಖ್ಯಮಂತ್ರಿಗಳು ಇದನ್ನ ಮಾಡಿರಲ್ಲ, ಪಕ್ಕದಲ್ಲಿ ಇದಾರಲ್ಲ, ಅದೇನೋ ಹೇಳ್ತಾರಲ್ಲ ಸನ್ಯಾಸಿ ಕೆಟ್ಟ ಅಂತ,
ಭಜನೆ ಮೇಳ.
ಹಂಗ್ ಕೆಟ್ಟೋಗಿದ್ದಾರೆ ಅವರಷ್ಟೇ, ಹೆಂಗ್ ಕೆಟ್ಟೋಗಿದ್ದಾರೆ. ಇಲ್ಲಿ ನೀವು ಯೋಚನೆ ಮಾಡಿ, ಮುಂದೆ ಅನಾಹುತ ಆಗೋದನ್ನ ತಪ್ಪಿಸಿ. ಇಲ್ಲಿ ನಾವು ಉದ್ದೇಶ ಇರ್ತಕ್ಕಂಥದ್ದು ಸರ್ಕಾರದ ದುಡ್ಡು ಪೋಲಾಗಬಾರ್ದು, ಸರ್ಕಾರದ ದುಡ್ಡು ಟ್ಯಾಕ್ಸ್ ಪೇಯರ್ಸ್ ಹಣ ಉಳಿಬೇಕು. ಅದು DBT ಆಗ್ತಾ ಇದೆ ಎಲ್ಲ ಕಡೆನೂ, ಇವ್ರ ಅವಶ್ಯಕತೆನೇ ಇಲ್ಲ. ದಯವಿಟ್ಟು ಮರುಪರಿಶೀಲನೆ ಮಾಡಬೇಕು ಮುಖ್ಯಮಂತ್ರಿಗಳು.
ಈಗ ಒಂದ್ ಸೆಕೆಂಡ್. ಆಯ್ತಾ ಅಶ್ವಥ್ ಅವ್ರು ಮಾತಾಡ್ತ ಆಯ್ತು.